ನಮಸ್ಕಾರ ಎಲ್ರಿಗೂ. ಫ್ರೆಂಡ್, ಇವತ್ತೇನು ಗೊತ್ತಾ, ಬನ್ನಿ ಏನಂತ ನೋಡೋಣ. ಚಪ್ರದ ಅವರೆಕಾಯಿ ಅಥವಾ ನೆಲ್ಲವರೆಕಾಯಿ ಅಂತಾರಲ್ಲ, ಅದ್ರದ್ದು ಸಿಂಪಲಾಗಿ ಒಂದು ಪಲ್ಯ ಮಾಡೋಣ ಅಂತ ನೋಡಿ. ನಾನು ಎರಡು ಸ್ಪೂನ್ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಣಗಿದ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಮುಕ್ಕಾಲು ಸ್ಪೂನಷ್ಟು ಸಾಸಿವೆ ತೊಗೊಂಡಿದ್ದೀನಿ. ಇಷ್ಟೇ ಇದಕ್ಕೆ ಬೇಕಾಗಿರೋದು. ಈರುಳ್ಳಿ ಬೆಳ್ಳುಳ್ಳಿ ಏನು ಯೂಸ್ ಮಾಡಲ್ಲ, ಸಿಂಪಲ್ಲಾಗಿದೆ ನೋಡಿ. ಸಾಸಿವೆ ಹಾಕ್ಕೊಂಡೆ ಮಿಕ್ಸಿ ಜಾರ್ಗೆ, ಹಾಗೆ ತೆಂಗಿನಕಾಯಿ ಕೂಡ ಹಾಕ್ಕೋತೀನಿ. ತೆಂಗಿನಕಾಯಿ ಹಾಕಿದ ನಂತರ ಏನು ಒಣಮೆಣ್ಸಿನ್ಕಾಯಿ ಇಟ್ಕೊಂಡಿದ್ನಲ್ಲ ಅದು ಕೂಡ ಹಾಕ್ತೀನಿ. ಒಣಮೆಣ್ಸಿನ್ಕಾಯಿನೂ ಹಾಕಿ ನಾನು ನೀಟಾಗಿ ನೀರು ಹಾಕ್ದಿರ ಅದನ್ನು ರುಬ್ಕೊಂಬರ್ತೀನಿ. ನೀರು ಹಾಕಬೇಡಿ, ತೆಂಗಿನಕಾಯಿ ಎಲ್ಲ ಇರುತ್ತಲ್ಲ ನೀ ನೀರಿನ ಅಂಶ, ಹಾಗಾಗಿ ನೀರು ಹಾಕಬೇಡಿ, ಹಾಗೆ ರುಬ್ಕೊಂಬನ್ನಿ. ನೋಡಿ ಇವಾಗ ನಾನು ರುಬ್ಕೊಂಬರ್ತೀನಿ ಬನ್ನಿ. ಒಂದು ಬಾಣಲೆ ಇಟ್ಟು ನಾನಿವಾಗ ಎಣ್ಣೆ ಹಾಕಿದ್ದೀನಿ ಒಂದು ಸ್ಪೂನು. ಎಣ್ಣೆ ಬಿಸಿ ಆದ ನಂತರ ಸಾಸಿವೆ ಹಾಕೋಣ. ಇದಕ್ಕೇನು ಹೆಚ್ಚಿಂದು ಇಂಗ್ರೀಡಿಯೆಂಟ್ಸ್ ಬೇಕಾಗಲ್ಲ, ಒಂದು ಮೂರು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ನೋಡಿ ಇವಾಗ ಬೆಂದಿದೆ. ಸಾಸಿವೆ ಹಾಕಿದ ನಂತರ ಸಾಸಿವೆ ಚಟಪಟ ಅಂದಮೇಲೆ ಏನು ನೆಲವರೆಕಾಯಿ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಬಿಡಿಸಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ತಾ ಇದ್ದೀನಿ. ನೆಲವರೆಕಾಯಿನ ಒಂದ್ಸಲಿ ನೀಟಾಗಿ ನೋಡಿ, ಅದೆಷ್ಟೇ ಚೆನ್ನಾಗಿದ್ರೂ ಒಳಗಡೆ ಒಂದೊಂದು ಸರಿ ಹುಳ ಆಗಿರುತ್ತೆ, ಗೊತ್ತೇ ಆಗೋಲ್ಲ. ನೋಡಿ ಸ್ವಲ್ಪ ಹಿಂಗೆ ಹಾಕ್ತೀನಿ. ಹಿಂಗೆ ಹಾಕಿದ ನಂತರ ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಎಣ್ಣೆಯಲ್ಲೇ ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ ಇವಾಗ ಆಗಿದೆ. ಅದಾದ ನಂತರ ಸ್ವಲ್ಪ ನೀರು ಹಾಕೋಣ. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬೆಂದ ಮೇಲೆ ಉಪ್ಪು ಕೂಡ ಹಾಕ್ಬಿಡಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ಉಪ್ಪು ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಬೇಯಿಸೋಣ. ನೋಡಿ ಈಗ ನಾನು ಏನು ಮಸಾಲೆ ಇಟ್ಕೊಂಡಿದ್ನಲ್ಲ ಅದರದ್ದೇ ನೀರು ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರ್ ತೊಳೆದಿದ್ದ ನೀರು ಮಸಾಲೆ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಹಾಕಿ ಚೆನ್ನಾಗಿ ಅದನ್ನು ಬೇಯಿಸೋಣ. ನೋಡಿ ಇವಾಗ ಮುಚ್ಚಿಟ್ಟಿದ್ದೆ, ಬನ್ನಿ ಬೆಂದದ ನೋಡೋಣ. ನೆಲವರೆಕಾಯಿ ಚಪಾತಿಗೆ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿತ್ತು ಫ್ರೆಂಡ್ ಪಲ್ಯ. ಈರುಳ್ಳಿ ಬೇಡ, ಬೆಳ್ಳುಳ್ಳಿ ಬೇಡ, ಟೊಮೊಟೊ ಬೇಡ, ಬೇರೆ ಹೆಚ್ಚಿನ ಮಸಾಲೆ ಏನೂ ಬೇಕಾಗಿಲ್ಲ. ಒಣಮೆಣ್ಸಿನ್ಕಾಯಿ, ಸಾಸಿವೆ, ತೆಂಗಿನ ತುರಿ ಇಷ್ಟಿದ್ದರೆ ಬೇಕಾದಷ್ಟಾಯಿತು. ನೋಡಿ ಎಲ್ಲ ಚೆನ್ನಾಗಿ ಬೇಯ್ತಾ ಇದೆ ಇವಾಗ. ಬೆಂದ ನಂತರ ನಾವು ಏನು ರುಬ್ಬಿಟ್ಕೊಂಡಿದ್ವಲ್ಲ ಅದು ಮಸಾಲೆ, ನೀರು ಹಾಕ್ದಿರ ತೆಂಗಿನಕಾಯಿ, ಸಾಸಿವೆ, ಬ್ಯಾಡಗಿ ಮೆಣಸಿನ್ಕಾಯಿ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದ್ರದ್ದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಬಾಡಿಸ್ಕೊಂಡ ನಂತರ ಒಂದು ಬಟ್ಲಿಗೆ ಸರ್ವ್ ಮಾಡಿಕೊಂಡು ತಿನ್ನಕ್ಕೆ ರೆಡಿ ಇದೆ ನೋಡಿ ಇವಾಗ ನಮ್ಮ ನೆಲ್ಲವರೆಕಾಯಿ ಪಲ್ಯ ಅಥವಾ ಚಪ್ರದ ಅವರೆಕಾಯಿ ಪಲ್ಯ.
ಸೂಪರಾಗಿತ್ತು ಫ್ರೆಂಡ್. ಒಂದು ಸಲ ಮಾಡಿಕೊಂಡು ನೀವು ತಿಂದು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ನೆಕ್ಸ್ಟ್ ವಿಡಿಯೋನಲ್ಲಿ ಮತ್ತೊಂದು ವಿಡಿಯೋ ರೆಸಿಪಿ ತೊಗೊಂಡು ಬರ್ತೀನಿ. ಓಕೆನಾ ಫ್ರೆಂಡ್? ನೋಡಿ, ತುಂಬ ಚೆನ್ನಾಗಿತ್ತು, ಮಾಡ್ಕೊಳ್ಳಿ. ಹೆಚ್ಚಿಂದು ಕಷ್ಟ ಏನಿಲ್ಲ ಇದನ್ನು ಮಾಡೋಕ್ಕೆ. ಯಾವ ತರಕಾರಿನಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ಬೀನ್ಸಲ್ಲಿ ಮಾಡ್ಬೋದು, ಬಾಳೆಕಾಯಲ್ಲಿ ಮಾಡ್ಬೋದು, ಗೆಡ್ಡೆಕೋಸಲ್ಲಿ ಮಾಡ್ಬೋದು. ಗೆಡ್ಡೆಕೋಸಲ್ಲೂ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಓಕೆ ಫ್ರೆಂಡ್, ಹೋಗಿ ಬರ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ತೊಗೊಂಡು ಮತ್ತೆ ಬರ್ತೀನಿ. ಓಕೆನಾ friend? Bye bye. Okay, bye, thank you.